ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಪಾಕಿಸ್ತಾನದಲ್ಲಿ ಈಗ ಎಲ್ಲಿ ನೋಡಿದ್ರು ನೀರು ಕೊಡ್ರೋ ಅಂತ ಅಲ್ಲಿನ ನಾಗರಿಕರು ಕೇಳಿಕೊಳ್ತಾ ಇದ್ದಾರೆ. ಆದರೂ ನೀರಿಲ್ಲ. ಕುಡಿಯೋಕೆ ಸಿಂಧು ನದಿ ನೀರು ಬರ್ತಾ ಇಲ್ಲ, ತೊಳೆಯೋಕ್ಕಾದ್ರೂ ನೀರು ಕೊಡ್ರೋ ಅಂದ್ರೆ ಅದಕ್ಕೂ ಇಲ್ಲದ ಪರಿಸ್ಥಿತಿ ಆಗಿದೆ. ಸಿಂಧು ನದಿ ನೀರಿನ ಹಂಚಿಕೆಯನ್ನ ನಿಲ್ಲಿಸಿ ಏನು ಮಾಡ್ತೀರಿ ಎಂದವರಿಗೆ ಈಗ ಉತ್ತರ ಸಿಗ್ತಾ ಇದೆ. ಅದಕ್ಕೆ ಬೇಕಾದ ವಿಡಿಯೋಗಳೆಲ್ಲ ಈಗ ಪಾಕಿಸ್ತಾನದಿಂದಲೇ ಬರ್ತಾ ಇವೆ. ಹೋಗ್ಲಿ, ಕುಡಿಯೋಕೆ ನೀರಿಲ್ಲ, ತೊಳೆಯೋಕ್ಕೂ ನೀರಿಲ್ಲ, ಅದನ್ನು ಅಡ್ಜಸ್ಟ್ ಮಾಡಿಕೊಂಡು ಇರ್ತೀನಿ ಅಂದರೆ ಅದಕ್ಕೂ ಬಲೂಚ್ ಲಿಬರೇಷನ್ ಆರ್ಮಿ ಬಿಡ್ತಾ ಇಲ್ಲ. ಒಟ್ಟಿನಲ್ಲಿ ಪಾಕಿಸ್ತಾನದ ಪ್ರಧಾನಿ ಶರೀಫಾ ಮತ್ತೆ ಫೇಲ್ ಮಾರ್ಷಲ್ ಮುಲ್ಲಾ ಮುನೀರ ಮಾತ್ರ ವಿದೇಶಗಳಲ್ಲಿ ಸುತ್ತಾಡ್ತಾ ಭಿಕ್ಷೆಯನ್ನ ಬೇಡ್ತಾ ಇದ್ದಾರೆ. ಕುಚ್ ದೇದೋ ಬಾ, ಹಮೇ ಖಾನೆ ಕೋ ರೋಟಿ ನಹಿ, ಪೀನೆ ಕೋ ಪಾನಿ ನಹಿ ಅಂತ ಹೇಳ್ಕೊಂಡು ಭಾರತ ನೀರನ್ನ ಬಿಡ್ಲಿಲ್ಲ ಅಂದ್ರೆ ಸುಮ್ಮನೆ ಇರಲ್ಲ ಅಂತ, ನೀರಿನ ವಿಚಾರದಲ್ಲಿ ಸುಮ್ಮನೆ ಕೂತ್ಕೊಳ್ಳೋ ಬಡ್ಡಿ ಮಕ್ಕಳು ನಾವಲ್ಲ ಅಂತ ಚಡ್ಡಿಯನ್ನ ಒದ್ದೆ ಮಾಡಿಕೊಂಡು ಬಿಲ್ಡಪ್ ಕೊಡ್ತಾ ಅಲ್ಲಿ ಬಿರಿಯಾನಿ ಸಿಗ್ಲಿಲ್ಲ ಅಂದ್ರೆ ಕುಷ್ಕ ಆದ್ರೂ ತಿಂದು ನೀರನ್ನ ಕುಡಿತಾ ಇದ್ದಾರೆ. ಹಾಗಾದ್ರೆ ಪಾಕಿಸ್ತಾನದಲ್ಲಿ ನೀರಿಲ್ಲದೆ ಆಗ್ತಾ ಇರೋದೇನೋ, ಬಲೂಚಿಗರು ಪದೇ ಪದೇ ಮಾಡ್ತಾ ಇರೋದೇನೋ, ಭಿಕ್ಷೆ ಬೇಡೋ ಹೆಸರಲ್ಲಿ ಪಾಕಿಸ್ತಾನದ ಪ್ರಧಾನಿ ಮತ್ತೆ ಮುಲ್ಲಾ ಮುನೀರ ಮಾಡ್ತಾ ಇರೋದೇನೋ, ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, pahalgam ದಾಳಿಯ ನಂತರ ಪ್ರಧಾನಿ ಮೋದಿ ಅವರು ಮಾಡಿದ ಮೊದಲ ಕೆಲಸ ಅಂದ್ರೆ ಅದು ರಾಜತಾಂತ್ರಿಕವಾದ ಸಿಂಧು ನದಿ ನೀರಿನ ಹಂಚಿಕೆಯನ್ನ ಅಮಾನತಲ್ಲಿಟ್ಟಿದ್ದು. ಆಗ ಪಾಕಿಸ್ತಾನದಲ್ಲಿ ಮೊದಲು ಅದ್ಯಾವನೋ ಉಗ್ರ ಭಾರತ ನೀರು ಹರಿಯೋದನ್ನು ನಿಲ್ಲಿಸಿದ್ರೆ ನಾವು ಭಾರತದ ಒಳಗೆ ರಕ್ತವನ್ನು ಹರಿಸ್ತೀವಿ ಎಂದ. ಅದನ್ನೇ ಮುಲ್ಲಾ ಮುನೀರ ಕೂಡ ಹೇಳ್ದ. ಅದಾದ ನಂತರ ಅಲ್ಲಿನ ಪ್ರಧಾನಿ ಅದು ಹೇಗ್ರಿ ಸುಮ್ಮನೆ ಇರ್ತಾನೆ, ಅವನ ಹತ್ರ ಮೀಟ್ರು ಇಲ್ಲ ಮ್ಯಾಟ್ರು ಇಲ್ಲ, ಎಲ್ಲವೂ ನಿಂತು ಹೋಗಿರೋ ಪ್ರಧಾನಿ shahbaz sharif ಹೇಳ್ತಾನೆ. ಅಲ್ಲಿ ಇರೋರೇನೋ ಜನರಿಗೆ ಸಮಾಧಾನ ಮಾಡೋಕೆ ಹೇಳ್ತಾರೆ, ಬೊಗಳೆಯನ್ನ ಬಿಡ್ತಾ ಇರ್ತಾರೆ ಸರಿ. ಆದ್ರೆ ನಮ್ಮ ದೇಶದ ಒಳಗೆ ಇರೋ ನಮಕ್ ಹರಾಮ್ಗಳು ಇವರು ಕೂಡ ಅಯ್ಯೋ ಸಿಂಧು ನದಿ ನೀರನ್ನ ಅದೆಲ್ಲಿ ಇಟ್ಕೋತೀರಿ, ಅದಕ್ಕೆ ನಮ್ಮ ಹತ್ರ ವ್ಯವಸ್ಥೆ ಇದೆಯಾ, ಜಾಗ ಎಲ್ಲಿದೆ, ಸುಮ್ಮನೆ ಆಗದೆ ಇರೋದನ್ನ ಮಾತಾಡ್ತಾರೆ ಅಂತ ಬಾಯನ್ನ ಬಡ್ಕೊಳ್ಳೋಕೆ ಶುರು ಮಾಡಿದ್ರು. ಅಲ್ಲಿ ಪ್ರಧಾನಿ ಮೋದಿ ಅವರು ನೀರನ್ನ ಬಿಡಲ್ಲ ಅನ್ನೋದನ್ನ ಎಲ್ಲೂ ಹೇಳಿರ್ಲಿಲ್ಲ. ಅದನ್ನ ಸದ್ಯಕ್ಕೆ ಸ್ಥಗಿತಗೊಳಿಸ್ತೀವಿ, ಎಷ್ಟು ನೀರನ್ನ ಯಾವಾಗ ಬಿಡ್ತೀವಿ ಅನ್ನೋದನ್ನ ನಾವು ಪಾಕಿಸ್ತಾನದ ಜೊತೆ ಹಂಚಿಕೊಳ್ಳಲ್ಲ ಅನ್ನೋದನ್ನ ಮಾತ್ರ ಹೇಳಿದ್ರು. ಆದ್ರೂ ಪಾಪಿ ಪಾಕಿಸ್ತಾನದವರಿಗೆ ಹುಟ್ಟಿದವರ ತರ ಆಡೋರು ಮಾತ್ರ ಇಲ್ಲದನ್ನ ಮಾತಾಡ್ತಾ ಇದ್ರು. ಅದಾದ ನಂತರ ಭಾರತ ಒಂದು ಬಾರಿ ಇದ್ದಕ್ಕಿದ್ದ ಹಾಗೆ 28 ಅಡಿ ನೀರನ್ನ ಬಿಟ್ಟಿದ್ದೇ ತಡ ಪಾಕಿಸ್ತಾನದಲ್ಲಿ ಪ್ರವಾಹ ಪರಿಸ್ಥಿತಿ ಬಂತು. ಆಗ ಪಾಕಿಗಳು ಅಯ್ಯೋ ಭಾರತ ನಮ್ಮ ದೇಶದ ಮೇಲೆ ವಾಟರ್ ಬಾಂಬ್ ಹಾಕ್ತಾ ಇದೆ, ನೀರಲ್ಲೇ ನಮ್ಮನ್ನ ಮುಳುಗಿಸಿ ಬಿಡೋ ಪ್ಲಾನ್ ಮಾಡ್ಕೊಂಡಿದೆ ಅನ್ನೋದನ್ನ ಹೇಳ್ತಾರೆ. ಆಗ ನಮ್ಮಲ್ಲಿರೋ ಪಾಕ್ ಪ್ರೇಮಿಗಳಿಗೆ ನೀರನ್ನ ಎಲ್ಲಿ ಇಟ್ಕೋತೀರಿ ಎಂದವರಿಗೆ ಅರ್ಥ ಆಗೋಯ್ತು, ಈ ನೀರನ್ನ ಇಟ್ಕೊಂಡು ಏನೆಲ್ಲ ಮಾಡೋಕೆ ಈ ಮೋದಿ ಅನ್ನೋ ಮನುಷ್ಯ ಹೊರಟಿದ್ದಾರೆ ಅನ್ನೋದು. ಆದ್ರೂ ಇವರಿಗೆಲ್ಲ ಪಾಕಿಗಳು ಹೇಳಿದ್ರೆ ಮಾತ್ರ ನಂಬೋದು. ಇರ್ಲಿ ಬಿಡಿ, ಈಗ ಎಲ್ಲದಕ್ಕೂ ಸಾಕ್ಷಿಗಳನ್ನ ಅಲ್ಲಿನ ಜನರೇ ಕೊಡ್ತಾ ಇದ್ದಾರೆ. ಇಷ್ಟು ದಿನ ಕುಡಿಯೋಕೆ ನೀರಿಲ್ಲ, 1.5 ಲೀಟರ್ ನೀರಿಗೆ 200 ರೂಪಾಯಿ ಕೊಡಬೇಕು ಅಂತಿದ್ದ ಪಾಕಿಗಳಿಗೆ ಈಗ ಕುಡಿಯೋಕೆ ಹಾಳಾಗಿ ಹೋಗ್ಲಿ, ತೊಳೆಯೋಕ್ಕೂ ಯಾವುದಾದ್ರೂ ಮೋರಿಯ ನೀರನ್ನ ಫಿಲ್ಟರ್ ಮಾಡಿ ಬಿಡಿ ಅಂದ್ರೆ ಅದಕ್ಕೂ ಈಗ ನೀರಿಲ್ಲದ ಹಾಗೆ ಆಗಿ ಹೋಗಿದೆ. ಹಾಗಂತ ಬಾಯನ್ನ ಬಡ್ಕೋತಾ ಇದ್ದಾರೆ. ಈ ವಿಡಿಯೋನ ಸ್ವಲ್ಪ ನೋಡ್ಕೊಂಡು ಬಂದ್ಬಿಡಿ.
आज यौम तकबीर है। मैं यहाँ कराची के इंटरनेशनल एयरपोर्ट पे खड़ी हूँ और आज के दिन जबकि हमें pakistan की अचीवमेंट्स को सेलिब्रेट करना चाहिए, मैं ये देख रही हूँ कि यहाँ पर किसी भी वॉशरूम में पानी नहीं है। लोग वज़ू करना चाह रहे हैं, नमाज पढ़ना चाह रहे हैं, बच्चों को लेकर वॉशरूम जाना चाह रहे हैं और पानी नहीं है। हमारे एयरपोर्ट्स का, हमारे इंस्टीट्यूशंस का, हमारे सिस्टम्स का ये हाल क्यों हो गया है? और कोई इस चीज़ को मानने के लिए राज़ी नहीं है कि ये गलतियां हैं जिनको ठीक करने की ज़रूरत।
ನೋಡಿದ್ರಲ್ಲ, ಈಕೆ ಪಾಕಿಸ್ತಾನದ ನಟಿ, ಹೆಸರು ಹೀನಾ ಖ್ವಾಜಾ. ಅವಳು ಹೇಳ್ತಾ ಇರೋದು, ಕರಾಚಿ ಏರ್ಪೋರ್ಟಲ್ಲಿ ಇದ್ದೀನಿ, ಇಲ್ಲಿ ತೊಳೆಯೋಕೆ ಟಾಯ್ಲೆಟಲ್ಲಿ ನೀರಿಲ್ಲ, ಜನರು ನಮಾಜ್ ಮಾಡೋಕೆ ಕಾಲು ತೊಳೆಯೋಕ್ಕೂ ನೀರಿಲ್ಲ, ನಮ್ಮ ಏರ್ಪೋರ್ಟ್ ಯಾಕೆ ಹೀಗಾಗಿದೆ, ನಮ್ಮ ಸಿಸ್ಟಮ್ ಯಾಕೆ ಹೀಗಾಗಿದೆ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಕೇಳ್ತಾ ಇದ್ದಾಳೆ. ಅದಕ್ಕೆ ಉತ್ತರನ ನಾವು ಹೇಳೋಕ್ಕಾಗತ್ತಾ? ಇಲ್ವಲ್ಲ. ಆ ದೇಶದಲ್ಲಿ ಆಡಳಿತ ಮಾಡ್ತೀವಿ ಅಂತ ದೇಶವನ್ನು ಹಾಳು ಮಾಡಿಕೊಂಡು ದೇಶದ ಹೆಸರಲ್ಲಿ ವಿದೇಶಗಳಲ್ಲಿ ಭಿಕ್ಷೆ ಬೇಡಿ ಬಿರಿಯಾನಿ ತಿನ್ನೋಕೆ ಹೋಗಿರೋ ಬಡ್ಡಿ ಮಕ್ಕಳು ಅಂದರೆ ಪಾಕಿಸ್ತಾನದ ಪ್ರಧಾನಿ shahbaz sharif ಮತ್ತು ಅಲ್ಲಿನ ಮುಲ್ಲಾ ಮುನೀರ ಹೇಳಬೇಕು. ಈಗ ಹೇಳೋಕಾದ್ರೂ ಅವರು ಪಾಕಿಸ್ತಾನದಲ್ಲಿ ಇದ್ದಾರಾ ಅಂದರೆ ಪಾಕಿಸ್ತಾನದಲ್ಲಿ ಇಲ್ಲ. ವಿದೇಶಗಳಲ್ಲಿ ನಿಂತ್ಕೊಂಡು ಅಯ್ಯೋ ಭಾರತ ನೀರನ್ನು ಬಿಡಲಿಲ್ಲ ಅಂದರೆ ಸುಮ್ಮನೆ ಇರಲ್ಲ, ಭಾರತದ ಜೊತೆ ನೀರಿನ ವಿಚಾರದಲ್ಲಿ ಯಾವುದೇ ಮಾತುಕತೆಯನ್ನು ನಾವು ಮಾಡಿಕೊಳ್ಳಲ್ಲ ಅಂತ ಬೊಗಳೆಯನ್ನು ಬಿಡ್ತಾ, ಹಮೆ ಖಾನೆ ಕೋ ಖಾನಾ ನಹಿ, ಪೀನೆ ಕೋ ಪಾನಿ ಬಿ ನಹಿ, ಕುಚ್ ಬಿರಿಯಾನಿ ದೇದೋ, ಬಿರಿಯಾನಿ ನಹಿ ತೋ ಥೋಡಾ ಕುಷ್ಕ ದೇದೋ ಅಂತ ಭಿಕ್ಷೆಯನ್ನು ಬೇಡ್ತಾ ಅಲ್ಲಿ ಕೊಟ್ಟಿದ್ದನ್ನು ತಿಂದು ಒಂದಷ್ಟು ನೀರನ್ನು ಫ್ರೀಯಾಗಿ ಕುಡ್ಕೊಂಡು ಇದ್ದಾರೆ. ಆದರೂ ಹೀಗೆಲ್ಲ ಆಗುತ್ತೆ ಅನ್ನೋದು ಅವರಿಗೂ ಗೊತ್ತಿರಲಿಲ್ಲ ಬಿಡಿ. ಈಗ ಅವರೇನೋ ದೂರದಲ್ಲಿದ್ದಾರೆ. pakistan ಯಾಕೆ ಹೀಗಾಯ್ತು ಅನ್ನೋದನ್ನ ಹೇಳೋಕೆ ಆಗಲ್ಲ. ಈ ಪಾಕಿಸ್ತಾನದ ಪ್ರೇಮಿಗಳು ಅಂತ ನಮ್ಮ ದೇಶದ ಒಳಗೆ ಇರೋ ದೇಶದ್ರೋಹಿಗಳಾದರೂ ಅವರಿಗೆ ಹೇಳ್ರಪ್ಪ ಏನಾಗಿದೆ ಅಂತ. ಭಾರತದ ಒಳಗೆ ಇದ್ದು ಭಾರತಕ್ಕೆ ಉಪಯೋಗ ಆಗಲ್ಲ. ಅಟ್ಲೀಸ್ಟ್ ಆ ಪಾಕಿಗಳಾದರೂ ನಿಮ್ಮನ್ನು ನಂಬ್ಕೊಂಡಿದ್ದಾರೆ, ಈ ವಿಷಯದಲ್ಲಾದರೂ ನೀವು ಉಪಯೋಗಕ್ಕೆ ಬರಲಿ. ಆದರೂ ದೇಶವನ್ನು ಅಡ ಇಟ್ಟು ಅಲ್ಲಿನ ಜನರನ್ನೇ ಅಡ್ಡ ಇಟ್ಕೊಂಡು ಭಿಕ್ಷೆಯನ್ನು ಬೇಡೋದು ಅಂದರೆ ಇದೇ ರೀ. ಅದಕ್ಕೆ ಹೇಳೋದು ಮಾಡಿದ ಪಾಪ ಆಡೋರ ಬಾಯಲ್ಲಿ ಅಂತ. ಸದ್ಯದಲ್ಲೇ ಪಾಕಿಸ್ತಾನದ ಜನರು ಅಲ್ಲಿನ ಪ್ರಧಾನಿ ಮತ್ತೆ ಮುಲ್ಲಾ ಮುನೀರನ ವಿರುದ್ಧ ತಿರುಗಿ ಬಿದ್ದರೂ ಅಚ್ಚರಿ ಪಡಬೇಕಾಗಿಲ್ಲ. ಅದನ್ನು ಒಂದಷ್ಟು ದಿನಗಳ ಕಾಲ ನಾವು ನೋಡಿ ಮಜಾ ತಗೊಳ್ಳೋಕೆ ಸಿಗುತ್ತೆ ಅನ್ಸುತ್ತೆ. ಆದ್ರೂ ಈ ಪಾಕಿಗಳು ಒಳ್ಳೆ ಎಂಟರ್ಟೈನರ್ಸ್ ಬಿಡ್ರಿ. ಯಾಕಂದ್ರೆ ಮೊದಲೆಲ್ಲ ಪಾಕಿಗಳು kashmir ಬೇಕು ಅಂತಿದ್ದವರು ಈಗ kashmir ಬೇಡ ನೀರು ಕೊಡಿ ಅಂತಿದ್ದಾರೆ. ಇನ್ನು ಕೆಲವರು ಮೊದಲು ರೋಟಿ ಕೊಡ್ರಪ್ಪ, ಆಮೇಲೆ ಕಾಶ್ಮೀರದ ಬಗ್ಗೆ ಮಾತಾಡೋಣ, ನಾವು ರೋಟಿ ಇಲ್ಲದೆ ಊಟನೇ ಇಲ್ಲದೆ ಸತ್ರೆ ಕಾಶ್ಮೀರದ ವಿಚಾರವನ್ನು ಮಾತಾಡೋರು ಯಾರು ಅನ್ನೋದನ್ನ ಕೇಳ್ತಾ ಇದ್ದಾರೆ. ಆದರೂ ಕೊನೆಗೂ ಗೊತ್ತಾಯ್ತಲ್ಲ, ಭಾರತವನ್ನು ಎದುರು ಹಾಕೊಂಡ್ರೆ ಖಾನಾ ಬಿ ನಹಿ ಪೀನಾ ಬಿ ನಹಿ ಅಂತ. ಹೊಟ್ಟೆಗೆ ಊಟ ಇಲ್ಲದೆ, ಕುಡಿಯೋಕೆ ನೀರಿಲ್ಲದೆ ಗಂಟಲನ್ನು ಒಣಗಿಸ್ಕೊಂಡು, ತೊಳೆಯೋಕ್ಕೂ ನೀರಿಲ್ಲದೆ ಕುಂಡಿಯನ್ನು ಒಣಗಿಸ್ಕೊಂಡು ಇರಬೇಕಾಗತ್ತೆ ಅನ್ನೋದು.
ಗೆಳೆಯರೆ, ಕುಡಿಯೋಕೆ ನೀರಿಲ್ಲ, ತೊಳೆಯೋಕ್ಕೂ ನೀರಿಲ್ಲ, ತಿನ್ನೋಕೆ ರೋಟಿ ಇಲ್ಲ, ಆದರೂ ಪಾಕಿಸ್ತಾನದಲ್ಲಿ ಬದುಕ್ತೀನಿ, ಸ್ವಲ್ಪ ನೆಮ್ಮದಿಯಾಗಿ ನಿದ್ರೆ ಮಾಡ್ತೀನಿ, ಇನ್ನೆಲ್ಲೂ ಹೋಗೋಕೆ ಆಪ್ಷನ್ ಇಲ್ಲ ಅಂದುಕೊಳ್ಳೋ ಅಲ್ಲಿನ ಜನರಿಗೆ ಈಗ ಕಂಟಕ ಆಗ್ತಾ ಇರೋದು ಬಲೂಚ್ ಸ್ವಾತಂತ್ರ್ಯ ಹೋರಾಟಗಾರರು. ಅದರಲ್ಲೂ ಅಲ್ಲಿನ ಬಲೂಚ್ ಲಿಬರೇಷನ್ ಆರ್ಮಿಯ ಅಬ್ಬರ ಜೋರಾಗಿದೆ. ಅಲ್ಲಿನ ಒಂದು ಜಿಲ್ಲೆಯನ್ನೇ ವಶಕ್ಕೆ ಪಡ್ಕೊಂಡು ಅಲ್ಲಿದ್ದ ಪಾಕಿಸ್ತಾನದ ಸೈನಿಕರನ್ನು ಓಡಿಸಿದ್ದ ಬಲೂಚಿಗರು ಅದಾದ ನಂತರ ಪಾಕಿಸ್ತಾನದ ಬ್ಯಾಂಕುಗಳನ್ನು, ಪಾಕಿಸ್ತಾನದ ಸೇನಾ ಶಸ್ತ್ರಾಸ್ತ್ರಗಳನ್ನು ಕೊಳ್ಳೆ ಹೊಡಿತಾ ಇದ್ದಾರೆ. ಪಾಕಿಸ್ತಾನದ ಸೇನೆ ಅದ್ಯಾಕೋ ಬಲೂಚ್ ಹೋರಾಟಗಾರರನ್ನ ನೋಡಿದ್ರೆ ಹೆದರಿ ಪ್ರಾಣವನ್ನು ಉಳಿಸಿಕೊಂಡ್ರೆ ಸಾಕು ಅಂತ, ಅಲ್ಲ ಮುಜೆ ಮಾಫ್ ಕರೋ ಅಂತ ಓಡಿ ಹೋಗ್ತಾ ಇದ್ದಾರೆ. ಈಗ ನಿನ್ನೆ ನೋಡಿದ್ರೆ ಬಲೂಚಿಸ್ತಾನದ ಮಸ್ತುಂಗ್ ಜಿಲ್ಲೆಯ ಪೊಲೀಸ್ ಠಾಣೆಯನ್ನೇ ವಶಕ್ಕೆ ಪಡ್ಕೊಂಡಿದ್ದಾರೆ. ಕ್ವೆಟ್ಟಾದಲ್ಲಿ ಸೇನೆಯ ಏಜೆಂಟರ ಮೇಲೆ ದಾಳಿಯನ್ನ ಮಾಡಿದ್ದಾರೆ. ಬರೀ ವಶಕ್ಕೆ ತಗೊಂಡು ಅದನ್ನು ಇಟ್ಕೊಂಡ್ರೆ ಪರವಾಗಿಲ್ಲ, ಈ ಪಾಪಿ ಪಾಕಿಸ್ತಾನದ ಯಾವುದೇ ವಸ್ತು ನಮಗೆ ಬೇಡ ಅಂತ ಪೊಲೀಸ್ ಠಾಣೆ ಮತ್ತೆ ವಾಹನಗಳಿಗೆ ಬೆಂಕಿಯನ್ನ ಹಚ್ಚಿದ್ದಾರೆ. ಇನ್ನು ಇದೇ ಬಲೂಚ್ನ ಇನ್ನೊಂದು ಪಡೆ ಕ್ವೆಟ್ಟಾ ಕರಾಚಿ ಹೆದ್ದಾರಿಯ ಪಾಕಿಸ್ತಾನದ ಪೋಸ್ಟ್ ಅನ್ನ ವಶಕ್ಕೆ ತಗೊಂಡಿದ್ದೀವಿ ಅನ್ನೋದನ್ನ ಹೇಳ್ಕೊಂಡಿದೆ. ಇನ್ನು ಖೈಬರ್ ಪಖ್ತುಂಖ್ವಾದಲ್ಲಿ ತೆಹ್ರಿಕಿ ತಾಲಿಬಾನ್ ದಾಳಿಯನ್ನ ಮಾಡಿ ಎರಡೂ ಕಡೆ ಪಟಾಕಿಯ ಹಾಗೆ ಬಾಂಬ್ ಸ್ಫೋಟವನ್ನ ಮಾಡಿದ್ದಾರೆ. ಅಲ್ಲಿ ಇಬ್ಬರು ಪಾಕಿಸ್ತಾನದ ಸೈನಿಕರನ್ನ ಜನ್ನತ್ಗೆ ಕಳಿಸಿದ್ದಾರೆ. ಆದರೂ ಪಾಕಿಸ್ತಾನದ ಮುಲ್ಲಾ ಮುನೀರ ಮಾತ್ರ ಬೇರೆ ದೇಶದಲ್ಲಿ ಕೂತ್ಕೊಂಡು ಈ ಬಲೂಚರು ಟೆರರಿಸ್ಟ್ಗಳು, ಅವರು ಇರೋದೇ ಕೇವಲ 1,500 ಜನರು ಅಷ್ಟೇ, ಅವರನ್ನ ಬಿಡಲ್ಲ, ಸದ್ಯದಲ್ಲೇ ಎಲ್ಲರನ್ನ ಮುಗಿಸ್ತೀವಿ ಅನ್ನೋದನ್ನ ಹೇಳ್ತಾ ಎರಡು ಪೀಸ್ ಕಬಾಬನ್ನ ಬಾಯಿಗೆ ಹಾಕೊಳ್ತಾ ಇದ್ದಾನೆ. ಅಲ್ಲ ರೀ, ಪಾಕಿಸ್ತಾನದಲ್ಲಿದ್ದಾಗ ಈ ಮುಲ್ಲಾ ಮುನೀರ್ ಉಸಿರು ಹೊರಗೆ ಬರೋದೇ ಇಲ್ಲ, ಏನು ಮಾತಾಡಲ್ಲ. ಈಗ ನೋಡಿದ್ರೆ ವಿದೇಶದಲ್ಲಿ ಬಿಟ್ಟಿಯಾಗಿ ಹಾಕಿದ್ದನ್ನ ತಿಂದು ಏನೇನೋ ಮಾತಾಡ್ತಾ ಇದ್ದಾನೆ. ಇವನು ಒಂಥರ ಮನೇಲಿ ಇಲಿ ಬೀದಿಲಿ ಹುಲಿ ಅನ್ನೋ ಥರ ಆಗೋಗಿದ್ದಾನೆ. ಆದರೂ ಎಂಜಾಯ್ ಮಾಡಲಿ ಬಿಡಿ. ಪಾಕಿಸ್ತಾನಕ್ಕೆ ಬಂದು ಮಾತಾಡಿದ್ರೆ ಅದ್ಯಾವಾಗ ಬಲೂಚ್ ಹೋರಾಟಗಾರರು ಹೊಡೆದೆ ಹಾಕ್ತಾರೋ ಗೊತ್ತಿಲ್ಲ. ಈಗ ಸ್ವಲ್ಪ ಮಜಾ ಮಾಡಲಿ. ಜನ್ನತ್ಗೆ ಹೋದ್ಮೇಲೆ ಅಲ್ಲಿ 72 ಅಕ್ಷತ ಕನ್ಯೆಯರ ಜೊತೆ ರೋಮ್ಯಾನ್ಸ್ ಮಾಡೋಕ್ಕಾದ್ರೂ ತಾಕತ್ತು ಅನ್ನೋದು ಇರಬೇಕಲ್ವೇ? ಆಮೇಲೆ ಅಲ್ಲಿ ಅಕ್ಷತ ಕನ್ಯೆಯರು ಮುಲ್ಲಾ ಮುನೀರನನ್ನ ನಿನಗೆ ತಾಕತ್ತಿಲ್ಲ ಅಂತ ಬಿಟ್ಟು ಹೋದ್ರೆ ಅದಕ್ಕೆ ಭೂಮಿ ಮೇಲೆ ತಾಕತ್ತು ತಗೋತಾ ಇದ್ದಾನೆ. ಆದರೂ ಮಾನ ಮರ್ಯಾದೆ ಬಿಟ್ಟು ಲಜ್ಜೆಗೆಟ್ಟವರ ಹಾಗೆ ಪಾಕ್ ಪ್ರಧಾನಿ ಮತ್ತೆ ಮುಲ್ಲಾ ಮುನೀರ್ ಬೇರೆ ದೇಶಗಳಲ್ಲಿ ಹೋಗಿ ಭಾರತ ನೀರನ್ನು ಬಿಡಲಿಲ್ಲ ಅಂದರೆ ಸುಮ್ಮನೆ ಬಿಡಲ್ಲ ಅಂತಿರೋದು. ಹಿಂಗಾದ್ರೂ ಪಾಕಿಸ್ತಾನಕ್ಕೆ ನೀರು ಬಿಡೋಕೆ ಯಾವುದಾದ್ರೂ ದೇಶ ಭಾರತಕ್ಕೆ ಹೇಳಲಿ ಅನ್ನೋದು ಆ ಬಡ್ಡಿ ಮಕ್ಕಳ ಐಡಿಯಾ. ಆದರೆ ಇವರು ಭೇಟಿ ಮಾಡ್ತೀವಿ ಅಂತ ಭಿಕ್ಷೆ ಬೇಡೋಕೆ ಹೋಗಿರೋ ದೇಶಗಳು ಮೊದಲು ಈ ನನ್ನ ಮಕ್ಕಳನ್ನ ಹೊರಗೆ ಕಳಿಸಿದ್ರೆ ಸಾಕು ಅಂತ ಓಡಿಸೋಕೆ ಯೋಚನೆಯನ್ನ ಮಾಡ್ತಾ ಇವೆ. ಅದೇನೇ ಆದರೂ ಪಾಕಿಸ್ತಾನ ಅನ್ನೋದು ಭಿಕ್ಷೆಯನ್ನ ಬೇಡಿದ್ರೂ ಪರವಾಗಿಲ್ಲ, ಭಾರತವನ್ನು ಏನಾದರೂ ಮಾಡಬೇಕು ಅನ್ನೋ ಯೋಚನೆಯನ್ನ ಮಾತ್ರ ಬಿಡಲ್ಲ. ಇದೊಂಥರ ಅತ್ತೆಗೆ ಅರಿವೇ ಚಿಂತೆ ಆದರೆ ಸೊಸೆಗೆ ಅದೇನೋ ಚಿಂತೆ ಅನ್ನೋ ಹಾಗೆ ಆಗೋಗಿದೆ. ಪಾಕಿಸ್ತಾನದ ಒಳಗೆ ಇಷ್ಟೆಲ್ಲ ಆಗ್ತಾ ಇದ್ರೆ ಪಾಕಿಸ್ತಾನದ ಪ್ರಧಾನಿ ಮತ್ತು ಅಲ್ಲಿನ ಫೇಲ್ ಮಾರ್ಷಲ್ ಮುಲ್ಲಾ ಮುನೀರ ಮಾತ್ರ ಬೇರೆ ದೇಶಕ್ಕೆ ಬಿರಿಯಾನಿ ತಿನ್ನೋಕೆ ಹೋಗಿ ಕೊನೆಗೆ ಕುಷ್ಕ ಸಿಕ್ಕರು ಅದನ್ನೇ ತಿಂತಾ ಇದ್ದಾರೆ. ಹೇಗಿದ್ರು ನೀರನ್ನ ಫ್ರೀಯಾಗಿ ಕೊಡ್ತಾರಲ್ಲ, ಅದಕ್ಕೆ ಅಲ್ಲೇ ಎಲ್ಲಾದರೂ ಒಂದಷ್ಟು ದಿನ ಕಾಲವನ್ನು ಕಳೆಯೋ ಚಿಂತೆ ಮಾಡ್ತಾ ಇದ್ದಾರೆ. ಒಟ್ಟಿನಲ್ಲಿ ಸಿಂಧೂ ನದಿ ನೀರಿನ ಒಪ್ಪಂದವನ್ನ ಅಮಾನತು ಮಾಡಿ ಅದೇನು ಮಾಡ್ತೀರಿ ಅಂತ ಭಾರತದ ಒಳಗೆ ಇರೋ ನಮಕ್ ಹರಾಮ್ಗಳು.
ಮತ್ತು ಪಾಕಿಸ್ತಾನವನ್ನು ಬಿಟ್ಟು ಬೇರೆ ದೇಶಗಳಲ್ಲಿ ಬಾಯನ್ನು ಬಡ್ಕೊಳ್ಳೋ ಪಾಕ್ ಪ್ರಧಾನಿ ಮತ್ತೆ ಮುಲ್ಲಾನಿಗೂ ಈಗ ಉತ್ತರವನ್ನ ನಾವು ಕೊಡೋದು ಬೇಕಾಗಿಲ್ಲ. ಪಾಕಿಸ್ತಾನದ ಜನರೇ ವಿಡಿಯೋ ಮಾಡಿ ಮಾಡಿ ನೋಡ್ಕೊಳ್ಳಿ ನೋಡ್ಕೊಳ್ಳಿ ಅಂತ ಹಾಕ್ತಾ ಇದ್ದಾರೆ. ಈಗಲೂ ನಮ್ಮ ದೇಶದ ಒಳಗಿರೋ ನಮಕ್ ಹರಾಮ್ಗಳಿಗೆ ಉತ್ತರ ಬೇಕು ಅಂದ್ರೆ ಅವರನ್ನೇ ಪಾಕಿಸ್ತಾನಕ್ಕೆ ಕಳಿಸ್ಬೇಕು ಅಷ್ಟೇ. ಆಗಲಾದ್ರೂ ಗೊತ್ತಾಗಬಹುದು. ಈ ವಿಷಯದ ಬಗ್ಗೆ ನಿಮಗೆ ಏನನ್ನಿಸುತ್ತೆ ಅನ್ನೋದನ್ನ ಕಮೆಂಟ್ಸಲ್ಲಿ ತಿಳಿಸಿ. ಇದು ಗೆಳೆಯರೆ, ಪಾಕಿಸ್ತಾನದಲ್ಲಿ ಕುಡಿಯೋಕು ನೀರಿಲ್ಲ, ತೊಳೆಯೋಕು ನೀರಿಲ್ಲ ಅಂತಿದ್ರೆ ಪಾಕಿಸ್ತಾನದ ಪ್ರಧಾನಿ ಮತ್ತೆ ಅಲ್ಲಿನ ಮುಲ್ಲಾ ಮುನೀರ್ ಮಾತ್ರ ವಿದೇಶಗಳಲ್ಲಿ ಭಿಕ್ಷೆಯನ್ನು ಬೇಡ್ತಾ ಇರೋದರ ಕುರಿತಾದ ಒಂದಷ್ಟು ಮಾಹಿತಿ ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.